ಘಮ ಘಮ ಅಂತ ಇದೆ ನೀವು ಹುರುಳಿ ಕಟ್ಟಿದ್ದು. ಅದಕ್ಕೆ ಬೆಳ್ಳುಳ್ಳಿ ಹಾಕಿ
ಎಷ್ಟು ಬೆಳ್ಳುಳ್ಳಿ ಒಗ್ಗರಣೆ.
ಹಾಕಿದ್ದೀರಾ. ತುಂಬ ಟೇಸ್ಟಿಯಾಗಿರ್ತಕ್ಕಂಥದ್ದು ಕಾಣುತ್ತೆ. ಇತ್ತೀಚಿನ ದಿನಗಳಲ್ಲಿ ಅದರ ಉಪಯೋಗ ಕಮ್ಮಿ ಆಗ್ತಾ ಬಂದಿದೆ.
ಕಡಿಮೆ ಆಗ್ತಾ ಬಂದಿದೆ, ಕಡಿಮೆ ಆಗ್ತಾ.
ಒಳ್ಳೆಯ ಆರೋಗ್ಯದಾಯಕವಾದಂಥ ಫುಡ್ಡು ಈ ಕೋಣಗಳಿಗೆ, ಎತ್ತುಗಳಿಗೆ, ಗಾಡಿ ಕಟ್ಟೋ ಎತ್ತುಗಳಿಗೆ, ಬೇಸಾಯ ಕಟ್ಟತಕ್ಕಂಥ ಎತ್ತುಗಳಿಗೆ, ಕೋಣಗಳಿಗೆ ಒಳ್ಳೆ ಆರೋಗ್ಯವಾದಂಥ ಅವು ಹಾಕಿದ್ರೇ ಅವು ದಿನ ಎಲ್ಲ ಮಧ್ಯಾಹ್ನ ಅವ್ರಿಗೆ ಬೆಳಿಗ್ಗೆ ಕಟ್ಟಿದರೆ ಮಧ್ಯಾಹ್ನಕ್ಕೆ ಬಿಟ್ಬಿಡ್ತಿದ್ರು, ಸಂಜೆವರೆಗೆ ವ್ಯವಸಾಯ ಮಾಡ್ತಿರ್ಲಿಲ್ಲ.
ಹ್ಞೂ ಈಗ ಸಾಮಾಜಿಕವಾಗಿ ಏನಿತ್ತು ಗೊತ್ತಾ ಸರ್, ಈಗ ಹುಳ್ಳಿಕಟ್ಟು ನಾವೀಗ ವಿಶೇಷ ಅಂತ ನಾವು ತಿಂತೀವಿ. ಒಂದು ಕಾಲದಲ್ಲಿ ಹುಳ್ಳಿಕಟ್ಟು ಕೊಡ್ತಾರಂದ್ರೆ ಅದು ಸ್ಟೇಟಸ್ ಕಡಿಮೆ ಆಗಿತ್ತು. ಆಲೋಚನೆ ಮಾಡಿ, ಮನೆಯವ್ರು ಮಾತ್ರ ಉಪಯೋಗಿಸ್ತಿದ್ರು ಬಿಟ್ಟರೆ ಹೊರಗಿನವ್ರು ಬಂದರೆ ಅತಿಥಿಗಳಿಗೆ ಕೊಡ್ತಿರ್ಲಿಲ್ಲ.
ಅದೇ ಅತಿಥಿಗಳಿಗೆ ಕೊಡ್ತಿರ್ಲಿಲ್ಲ, ಕಮ್ಮಿ ಅಂತ.
ಅತಿಥಿಗಳಿಗೆ ಕೊಟ್ಟರೆ ನಿಮ್ಮ ಸ್ಟೇಟಸ್ ಕಡಿಮೆ.
ಏನಪ್ಪ ಹುರುಳಿ ಕಟ್ಟೆ ಎಲ್ಲರ ಮನೆ, ಎಲ್ಲರ ಮನೇಲಿ ಕೊಂಡ್ಕೊಂಡು ತೊಗೊಂಡೋಗೋರಲ್ಲ.
ಹಾಂ ಹಾಂ
ಈಗ ನಮ್ಮ ಮನೆಗಳಲ್ಲಿ ಜಾಸ್ತಿ ಮಾಡಿದ್ರೆ ಅದನ್ನು ನಾವೇನು ಮಾರೋದು ಪ್ರಶ್ನೆ ಇರಲಿಲ್ಲಲ್ಲ.
ಹಾಂ ಹ್ಞೂ ಹ್ಞೂ
ಅಕ್ಕಪಕ್ಕದ ಮನೆ ಅವರು ಇವರು ಕೆಲಸದವರು ಅವರ ಪಾಪ ಹುರುಳಿ ಕಟ್ಟು ಸಿಗ್ತಿರ್ಲಿಲ್ಲಲ್ಲ ಅವರಿಗೆ.
ಹ್ಞೂ ಹ್ಞೂ
ಹಾಗಾಗಿ ಮನೆಯಿಂದ ತೊಗೊಂಡೋಗೋರು, ಎಲ್ಲರಿಗೂ ಹಂಚಿಬಿಡ್ತಿದ್ವಿ ಅದನ್ನು.
ಹ್ಞೂ
ನಾವೇನು ಅದನ್ನು, ಯಾಕಂದ್ರೆ ನಿರಂತರವಾಗಿ ಅದನ್ನು ಮಾಡ್ತಾ ಇರ್ತೀವಲ್ಲ ಹುರುಳಿ ಕಟ್ಟು, ಒಂದೆರಡು ದಿವಸ ಅಲ್ಲ.
ಹ್ಞೂ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ, ಚೆನ್ನಾಗಿದ್ದೀರಾ?
ನಮಸ್ಕಾರ ಸರ್, ನಾನು ಚೆನ್ನಾಗಿದ್ದೀನಿ, ತಾವು ಹೇಗಿದ್ದೀರಿ ಸರ್?
ನಮಸ್ಕಾರ. ಪರವಾಗಿಲ್ಲ, ಚೆನ್ನಾಗಿದ್ದೀನಿ. ನೀವು ಹುರುಳಿ ಕಟ್ಟು ತಂದಿದ್ದಾಗ ತಂದು ಕೊಟ್ಟಿದ್ದು ನನಗೆ ಬಹಳ ಹಳೆಯ ನೆನಪುಗಳನ್ನು ಮರುಕಳಿಸೋದಕ್ಕೆ ಒಂದು ಅವಕಾಶ ಆಯಿತು. ನಾನು ತುಂಬ ಇಷ್ಟಪಡ್ತಿದ್ದೆ ಅದು ಹುರುಳಿ ಕಟ್ಟನ್ನು.
ಹಾಂ, ಈಗ ಎಷ್ಟು ಟೈಮ್ ಆಯಿತು ತಿಂದೆ?
ಈಗ ತಿಂದೆ ಸುಮಾರು ವರ್ಷಗಳೇ ಕಳೆದೋಯ್ತು, ವರ್ಷಗಳೇ ಕಳೆದೋಯ್ತು.
ಅದಕ್ಕೋಸ್ಕರ ತೊಗೊಂಡು ಬಂದು ಕೊಟ್ಟೆ ನಿಮ್ಗೀಗ.
ಅದು ತಲ್ಪ ಆಯಿತಾ. ನಾವು ಊರಿನಲ್ಲಿರಬೇಕಾದ್ರೆ, ಅಂದರೆ ಪುತ್ತಿಗೆಯಲ್ಲಿ ನಾವು ಇರಬೇಕಾದ್ರೆ, ನಮ್ಮನೇಲಿ ದನಗಳು ಇದ್ದವು, ಕೋಣಗಳಿದ್ವು, ಎತ್ತುಗಳಿದ್ವು.
ಹಾಂ
ಅವ್ರಿಗೆ ಹುರುಳಿಯನ್ನ ಬೇಯಿಸಿ ಹಾಕ್ತಿದ್ವಿ ನಾವು.
ಹ್ಞೂ
ಕಟ್ಟನ್ನ ಸಾಮಾನ್ಯವಾಗಿ ಅವರಿಗೆ ಇವರಿಗೆ ಪಕ್ಕದ ಮನೆಯವರು ಅವ್ರಿಗೆ ಯಾರ್ಯಾರಿಗೆ ಬೇಕಾದ್ರೆ ಕೊಡ್ತಿದ್ವಿ. ನಮ್ಮ ಅಮ್ಮ ಅದಕ್ಕೆ ಈ ಬಹಳ ನಮ್ಮ ದಕ್ಷಿಣ ಕನ್ನಡದಲ್ಲಿ ವರ್ಷಗಟ್ಟಲೆ ಇಟ್ಟು ಇರ್ತಕ್ಕಂಥ ಕೆಂಪು ಬಣ್ಣ ಸೌತೆಕಾಯಿ ಇರ್ತಿತ್ತು.
ಹ್ಞೂ ಅಟ್ಟದ ಮೇಲೆಲ್ಲ ಕಟ್ಟಿಡೋರು,
ಅಟ್ಟದ ಮೇಲೆಲ್ಲ ಇದು ಒಂದು ನಾರಿನಲ್ಲಿ, ಬಾಳೆ ನಾರಲ್ಲ, ಸೋಗೆ ಇತ್ತಲ್ಲ, ಬಾಳೆ ಸೋಗೆಯಲ್ಲಿ ಕಟ್ಟಿಡೋರು.
ಬಾಳೆ ನಾರಿನಲ್ಲಿ ಕಟ್ಟಿಡೋರು. ಹಾಂ, ಸೋಗೆಲ್ಲ ಕಟ್ಟಿ
ಅದನ್ನ ಇಟ್ಟು ಇರ್ತಕ್ಕಂಥ ವರ್ಷ ಎಲ್ಲ ಬರ್ತಿತ್ತು, ಅದು ಏನೂ ಆಗ್ತಿರ್ಲಿಲ್ಲ. ಅದನ್ನ ಹಾಕಿ ಈರುಳ್ಳಿ ಸ್ವಲ್ಪ ಬಣ್ಣ ಸೌತೆ ಹಾಕ್ಬಿಟ್ಟು ಸಾಂಬಾರ್ ಮಾಡಿ ಇಡ್ತಿದ್ರು.
ಹುಳ್ಳಿ ಕಟ್ಟಂತಾನೆ ಹೇಳ್ತಾ ಇದ್ವಿ ನಮ್ಮ ಭಾಗದಲ್ಲಿ. ನಿಮ್ಮ ಭಾಗದಲ್ಲಿ?
ಅದೇ ಹುರುಳಿ ಕಟ್ಟಂತಲೇ, ಹುರುಳಿ ಕಟ್ಟ.
ಹಾಂ, ಸರಿ ಸರಿ.
ತುಳುನಲ್ಲಿ ಏನೋ ಬೇರೆ ಕೇಳ್ತಾರೆ, ನನಗಷ್ಟು ಈಗ ಮೆಮೊರಿ ಸಾಲದು ನನಗೆ.
ಹಾಂ
ಆಯ್ತು, ಅದನ್ನ ಸುಮಾರು ಒಂದು ವಾರ ನಮಗೆ ಬಳಸ್ತಿದ್ರು. ಅದು ಏನು ಆಗ್ತಿಲ್ಲ, ಕುದಿಸ್ತಷ್ಟು ಕುದಿಸ್ತಷ್ಟು ರುಚಿ ಜಾಸ್ತಿ ಆಗ್ತಾ ಹೋಗ್ತಾ ಇದ್ವಿ ನಾವು. ಅದನ್ನು ಹಾಕೊಂಡು ಬಹಳವಾಗಿ ಉಪಯೋಗಿಸ್ತಿದ್ವಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಅರುಣ್ ಪ್ರಸಾದ್ ಹೇಳೋದ್ರ ಪ್ರಕಾರ ದಕ್ಷಿಣ ಕನ್ನಡದಲ್ಲಿ ಹುರುಳಿ ಹಾಕ್ತಕ್ಕಂಥದ್ದು ಈಗ ಕಮ್ಮಿ ಆಗಿದೆ, ಮೊದಲಿನಷ್ಟು ಇಲ್ಲ ಹಾಗೆ ಅಂತಕ್ಕಂಥದ್ದು ಹೇಳ್ತಾರೆ. ಈ ಕಡೆ ಮಲೆನಾಡಿನಲ್ಲಿ ಸ್ವಲ್ಪ ಕಾಲ ಇತ್ತು ಅಂತ ಅನ್ಸುತ್ತೆ ನನಗೆ.
ಈಗ ಅದು ಇಲ್ಲ.
ಈಗ ಮಲೆನಾಡಿನಲ್ಲೂ ಇಲ್ಲ, ಹಾಗೆ ಟ್ರ್ಯಾಕ್ಟರ್ ಬಂತು.
ಟಿಲ್ಲರ್ ಬಂತು, ಟ್ಯಾಕ್ಟ್ರಿ ಬಂತು,
ಇಲ್ಲ ಅಂದ್ರೆ ದಕ್ಷಿಣ ಕನ್ನಡದಲ್ಲಿ ಕೋಣಗಳಿಗೆ ಬೇಕೇ ಬೇಕು, ಹುರುಳಿ ಬೇಕೇ ಬೇಕು. ಇಲ್ಲ ಅಂದ್ರೆ ಅವಾಗ ವ್ಯವಸಾಯಕ್ಕೆ ದಕ್ಷಿಣ ಕನ್ನಡದಲ್ಲಿ ನಾವು ಕೋಣಗಳನ್ನು ಉಪಯೋಗಿಸ್ತೀವಿ, ಹೆಚ್ಚು ಕೋಣಗಳನ್ನು ಉಪಯೋಗಿಸ್ತಿದ್ವಿ. ಅವಕ್ಕೆ ಹುರುಳಿ ಬೇಕೇ ಬೇಕು, ಹುರುಳಿ ಬೇಯಿಸ್ಲೇ ಹಾಕ್ಲೇಬೇಕು. ಅದನ್ನ ದಿನ ಮಾಡ್ತಿದ್ವಿ. ಉತ್ತಮವಾದಂಥ ಒಂದು ಅದನ್ನು ಕೆಲವರು ಅದು ತುಂಬಾ ಇದು ಒಂದು ಹೀಟ್ ಅಂತಾರೆ, ಅದನ್ನು ತಿನ್ನಬಾರ್ದು ಜಾಸ್ತಿ ಅಂತಾರೆ.
ಹೀಟ್ ಹೀಟ್ ಅಂತ. ಅಲ್ಲ, ಇರ್ಬೋದು. ಅದಕ್ಕೋಸ್ಕರ ಹಾರ್ಸ್ ಗ್ರಾಮ್ ಅಂತಾನೆ ಹೆಸರಿದೆಯಲ್ಲ.
ಅದೇ. ಆದ್ರೆ ನಾವು ಅದನ್ನ ಒಂದು ಪ್ರತಿದಲ್ಲ, ನಮಗೆ ಅದು ಹುರುಳಿ ಕಟ್ಟು ಬರೋದು ಇದು ಉಳುಮೆ ಸೀಸನ್ ಅಲ್ಲಿ ಮಾತ್ರ, ಮಳೆಗಾಲದಲ್ಲಿ ಮಾತ್ರ ಮಾಡೋದು, ಬೇರೆ ಟೈಮ್ನಲ್ಲಿ ಅದನ್ನು ಮಾಡೋದಿಲ್ಲ.
ಹೌದು, ಮಳೆಗಾಲದಲ್ಲೇ ಜಾಸ್ತಿ ಮಾಡ್ತಾರೆ.
ಅದು ನಮಗೆ ತಿಂಗಳಲ್ಲಿ ಒಂದು 4-5 ದಿವಸ ಆದ್ರೆ ನಮ್ಗೆ ಹುರುಳಿ ಕಟ್ಟು ಸಾಂಬಾರು ಇರ್ತಿತ್ತು. ಅದು ಬೇರೆ.
ಆಮೇಲೆ ಅದ್ರ ಗಮನೇ ಬೇರೆ ಸರ್.
ಅದಕ್ಕೆ ಜೊತೆಯಲ್ಲಿ ಅದಕ್ಕೆ ಕುಚಿಗೆಲಕ್ಕಿ, ಕುಚಿಲಕ್ಕಿಗೆ ಅದು ಕುಚಿಲಕ್ಕಿ ಸ್ವೀಟ್ ಇರಲ್ಲ, ಸ್ವಲ್ಪ ಸಪ್ಪೆ ಇರುತ್ತೆ, ಬೇಯಿಸ್ಬಿಟ್ಟು ತೆಗಿತ ಕಟ್ಟು ತೆಗಿತಾರಲ್ಲ, ಅದಕ್ಕೆ ಇದನ್ನು ಹುರುಳಿ ಕಟ್ಟನ್ನು ಸೇರಿಸ್ಕೊಂಡ್ರೆ ಅದು ಸಮ ಆಗುತ್ತೆ, ಒಳ್ಳೆ ಟೇಸ್ಟ್ ಬರುತ್ತೆ.
ಕುಚಲಕ್ಕಿ.
ಅದನ್ನ ಅಮ್ಮ ಒಂದು ವಾರಕ್ಕೆಲ್ಲ ಇಟ್ಕೊಂಡು ಕೊಡೋರು, ನಮ್ಗೆ ಹಾಕೊಡೋರು ಅದನ್ನ. ಇವತ್ತಿಗೂ ಅದು ನೆನಪು. ಈಗ ಅದನ್ನ ನೋಡಿದ ಮೇಲೆ ಅದು ಹಳೆ ದಿನಗಳು ನೆನಪು ಬಂತು ನನಗೆ, ಆ ಹುರುಳಿ ಕಟ್ಟಿನ ಸಾಂಬಾರು ತಿಂತಕ್ಕಂಥದ್ದು. ಈಗ ಅದು ಇವರು ಅರುಣ್ ಪ್ರಸಾದ್ ಇದು ಕೊಟ್ಟ ಹುರುಳಿ ಕಟ್ಟು ಅಲ್ಲಿಂದ ಅನಂತಪುರದಿಂದ ಹಿಡ್ಕೊಂಡ್ ಬಂದೆ ನಾನು ಕೊಡೋಕ್ಕೋಸ್ಕರ. ನೀವು ಬಂದಿದ್ದೀರಾ, ತುಂಬಾ ಸಂತೋಷ ಆಯ್ತು ನನಗೆ. ಹಳೇದನ್ನ ಮತ್ತೆ ಮರುಕಳಿಸುವಂತೆ.
ಧನ್ಯವಾದಗಳು ಸರ್.
ಧನ್ಯವಾದ ನಿಮಗೂ. ವ್ಯವಸಾಯ ಮುಗಿಯೋವರೆಗೆ ನಾವು ಹುರುಳಿ ಕಟ್ಟು ಬೇಯಿಸ್ತೇ ಬೇಯಿಸ್ತೀವಿ.
ಅಲ್ಲ, ಸ್ವಾದಿಷ್ಟ ಇತ್ತು, ಉತ್ಕೃಷ್ಟ ಇತ್ತು.
ಹೌದು,
ಆದರೆ ಅತಿಥಿಗಳಿಗೆ ಕೊಡುವಂಥ ಒಂದು ಪದಾರ್ಥ ಆಗಿರಲಿಲ್ಲ ಇದು.
ಅದು ಅಮ್ಮ ಸ್ಟೇಟಸ್ ಕಮ್ಮಿ ಅಂತ, ಕಮ್ಮಿ ಅಂತ ಸ್ಟೇಟಸ್ ಕಮ್ಮಿ ಅಂತ ಹುರುಳಿ ಕಟ್ಟು ಹುರುಳಿ ಕಟ್ಟು ಕೊಡೋದು ಅವ್ರ ಮನೇಲಿ ಮಾಡ್ಕೊಂಡು ಬಂದ್ರೆ ಪರವಾಗಿಲ್ಲ, ನಾವು ಕೊಡೋದು ಅಂದ್ರೆ ಹುರುಳಿ ಕಟ್ಟು ಸಾಂಬಾರ್ ಮಾಡೋದಂದ್ರೆ ಅದ್ರ ಉಪಯೋಗ ಮಾಡೋದಂದ್ರೆ ಅದೊಂಥರ ಅವಮಾನ ಮಾಡೋದಾಗ ಅಲ್ಲ, ನಮ್ಮನ್ನೇ ಅಂಡರ್ ಎಸ್ಟಿಮೇಟ್ ಮಾಡ್ತಿದ್ರು ಇವ್ರೇನಾರು.
ಕಡಿಮೆ. ಅದೊಂದು ವಿಶೇಷ ನೋಡಿ ಅದು. ಅತಿಥಿಗೆ ಅವಮಾನ. ಅಂದ್ರೆ ಹುಳ್ಳಿ ಮಾಡ್ತಿದ್ರು, ಅವನು ನನಗೆ ಅವಮಾನ ಮಾಡಿದ್ರು ಅಂತ ಅವನು ತಿಳ್ಕೊಂತಿದ್ದ, ಅತಿಥಿ ಮನಸ್ಸಿನಲ್ಲೂ ಆಗ್ತಿತ್ತು ಅದು.
ಅವರಿಗೂ ಮನಸ್ಸಲ್ಲಿ ಇತ್ತು ಒಂದು ಅದೊಂದು ವಿಶೇಷ ಇತ್ತು ಅದೊಂದು
ನೋಡಿ, ಸೋಷಿಯಲ್ ಸ್ಟೇಟಸ್ ಎಷ್ಟು ಬದಲಾಯ್ತು ಈಗ.
ಬದಲಾವಣೆ.